ಕರ್ನಾಟಕ ರಾಜ್ಯ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ಜಿಲ್ಲಾ ಘಟಕ ಗದಗ್ ಇವರ ನೇತೃತ್ವದಲ್ಲಿ ತಾಲೂಕಾ ಘಟಕದ ಅಧ್ಯಕ್ಷ, ಕಾರ್ಯದರ್ಶಿ ಹಾಗೂ ಸರ್ವ ಪದಾಧಿಕಾರಿಗಳನ್ನು ಒಳಗೊಂಡ ಸಂಘ ರಚನೆ ಮಾಡಲಾಯಿತು. ಅಧ್ಯಕ್ಷ ಕಾರ್ಯದರ್ಶಿಗಳನ್ನು ಸರ್ಕಾರಿ ಪ್ರೋಟೋಕಾಲ್ ನಿಯಮಾನುಸಾರ ಪ್ರಾಧಾನ್ಯತೆಯನ್ನು ಒಳಗೊಂಡಂತೆ ನಮ್ಮ ಅನುದಾನಿತ ಖಾಸಗಿ ಪ್ರಾಥಮಿಕ ಶಿಕ್ಷಕರ ಸಂಘ ಶಿರಹಟ್ಟಿ ಲಕ್ಷ್ಮೇಶ್ವರ ತಾಲೂಕು ಘಟಕಕ್ಕೆ ಶೈಕ್ಷಣಿಕ ಚಟುವಟಿಕೆಯಲ್ಲಿ ಮಾನ್ಯತೆ ಪಡೆದ ಸಂಘಟನೆಯ ಅಧ್ಯಕ್ಷರಿಗೆ ಹಾಗೂ ಕಾರ್ಯದರ್ಶಿಗಳನ್ನು ಕೂಡ ಸರ್ವ ತಾಲೂಕು ಘಟಕಗಳಿಂದ ನೆರವೇರಿಸಲ್ಪಡುವ ಎಲ್ಲ ಚಟುವಟಿಕೆಯಲ್ಲಿ ಆಮಂತ್ರಿಸಿ ಸಂಘ ಸಂಘಟನೆಯ ಗೌರವವನ್ನು ಹಾಗೂ ಪ್ರೋಟೋಕಾಲನ್ನು ನಿರ್ವಹಿಸಬೇಕೆಂದು ಈ ಮೂಲಕ ಎಲ್ಲ ಶಿಕ್ಷಕರು ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ನಾಣಕಿ ನಾಯಕ್, ಕೂಸು ಅತ್ತರೇನೆ ತಾಯಿ ತೊಟ್ಟಲು ತೂಗುವುದು ಅನ್ನುವ ವಿಷಯ ತೆಗೆದುಕೊಂಡು ಶಿಕ್ಷಕರ ಅನೇಕ ಸಮಸ್ಯೆಗಳನ್ನು ಬಗೆಹರಿಸುವ ಸತತ ಪ್ರಯತ್ನ ಮಾಡುತ್ತೇನೆ. ಅನುದಾನಿತ, ಅನುದಾನ ರಹಿತ ಮತ್ತು ಸರ್ಕಾರಿ ಎಲ್ಲರ ಜೊತೆಗೂ ಇರುತ್ತೇನೆ. ಇವಾಗಷ್ಟೇ ಅಲ್ಲ, ನನ್ನ ಅವಧಿ ಮುಗಿದರೂ ಕೂಡ ನನ್ನ ಕೂಗು ಶಿಕ್ಷಕರ ಜೊತೆ ಇರುತ್ತದೆ ಎಂದು ಹೇಳಿದರು.
ಅನುದಾನಿತ ಶಾಲಾ ಎಲ್ಲ ಸಿಬ್ಬಂದಿ ವರ್ಗವೇ, ಈಗಾಗಲೇ ತಾವು ಮನವಿಯನ್ನು ಸಲ್ಲಿಸಿದ್ದೀರಾ, ಭಾಳ ಖುಷಿ ಆಗತ್ತೆ. ಯಾಕಂದರೆ ನಾವು ದಿನನಿತ್ಯ ಪ್ರಾರ್ಥನೆ ಒಳ ಪ್ರಾರ್ಥನೆಯಲ್ಲಿ ಹೇಳ್ತೀವಿ ನಾವು, ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನುವಂಥದ್ದನ್ನು. ಯಾಕಂದರೆ ಕೂಸು ಹತ್ರನೇ ತಾಯಿ ತೊಟ್ಲ ತೂಗೋದು, ಇದನ್ನು ನಮಗೂ ಮತ್ತು ನಿಮಗೆಲ್ಲ ಗೊತ್ತಿರುವಂಥ ವಿಚಾರನೇ. ಬಹುತೇಕ ನನಗೆ ಗೊತ್ತಿದ್ದಂಗೆ ಭಾಳ ಜನ ನಮ್ಮ ಅನುದಾನಿತ ಶಾಲಾ ಶಿಕ್ಷಕರು ಫೋನನ್ನು ಮಾಡ್ತಾರೆ. ಸರ್, ತಾವು ಬಂದ ಮೇಲೆ ಯಾರೋ ನನಗೊಬ್ಬರು ಫೋನ್ ಮಾಡಿದರು, ಸರ್ ಮೂವತ್ತೆರಡು ವರ್ಷ ಸರ್ವೀಸಲ್ಲಿ ಒಂದನೇ ತಾರೀಕು ನಾನು ಸ್ಯಾಲ್ರಿ ತಗೊಂಡಿದ್ದೀನಿ ಸರ್ ಅಂತ ಬೆಳಗ್ಗೆ ಬೆಳಗ್ಗೆ ನನಗೆ ಫೋನ್ ಮಾಡಿದ್ರು. ಬಹುತೇಕ ಯಾಕೆ ಅಂತಂತಂದರೆ ನಮ್ಮ ಶಿಕ್ಷಕರು ಬೇರೆ ಇಲಾಖೆಗಳ ಹಾಗೆ ಬೇರೆ ಬೇರೆ ವ್ಯವಸ್ಥೆಗೆ ಒಳಪಟ್ಟಿರೋದಲ್ಲ. ಮಕ್ಕಳ ಓದು, ಮನೆಯ ಎಲ್ಲ ಖರ್ಚು ವೆಚ್ಚಗಳು, ಹೀಗಾಗಿ ಇವತ್ತಿನ ಪರಿಸ್ಥಿತಿ ಒಳಗೆ ಭಾಳಷ್ಟು ತೊಂದರೆಗೆ ಈಡಾಗಿದ್ದಾರೆ ನಮ್ಮ ಶಿಕ್ಷಕರು. ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ, ಇವತ್ತು ಭಾಳಷ್ಟು ಎಲ್ಲ ವಸ್ತುಗಳು ಭಾಳಷ್ಟು ತುಟ್ಟಿಯಾಗಿದ್ದಾವೆ ಅನ್ನುವಂಥದ್ದನ್ನು ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಖಂಡಿತ ನಾನು ನಮ್ಮ ಶಿಕ್ಷಕರ ಸಮಸ್ಯೆಗಳು ಆಗ ಭಾಳಷ್ಟು ಇದ್ದಾವೆ. ಯಾಕಂದರೆ ಅವ್ರಿಗೇನು ಸಲ್ಲಬೇಕೋ ಅದು ಸಕಾಲದಲ್ಲಿ ಸಲ್ಲದೇ ಇರೋದು ಸಹಿತ ಇದ್ದಾವೆ. ಆದರೆ ಬಹುತೇಕ ನನಗೆ ನಾನು ಬಂದ ಮೇಲೆ ಅವ್ರಿಗೇನು ಸಲ್ಲಬೇಕು, ಟೆನ್ ಇಯರ್ಸ್ ಟೈಮ್ ಬಾಂಡ್ ಆಗಲಿ, ಫಿಫ್ಟೀನ್ ಇಯರ್ಸ್ ಆಗಲಿ, ಅಥವಾ ಅವರ ಅರಿಯರ್ಸ್ ಆಗಲಿ, ಬಹುತೇಕ ನನಗೆ ನಿಮಗೆ ಮಾರ್ಚ್ ತಿಂಗಳಲ್ಲಿ ಎಲ್ಲವೂ ನಾನು ಮಾಡಿದ್ದೀನಿ ಅಂತ ಭಾವಿಸ್ಕೊಳ್ತೀನಿ. ಯಾಕಂದರೆ ನಾನು ಬಜೆಟನ್ನು ಭಾಳಷ್ಟು ಬಜೆಟನ್ನು ಇಟ್ಟಿದ್ದೆ, ಈ ಸರಿನೂ ಅದೇ ರೀತಿ ಇಟ್ಟಿದ್ದೀನಿ. ಯಾವುದಾದರೂ ಇಂಥ ಸಮಸ್ಯೆಗಳಿದ್ದರೆ ಖಂಡಿತ ನೀವೆಲ್ಲರೂ ಬರೋದಕ್ಕಿಂತ ಅಧ್ಯಕ್ಷರು ಮುಂದಾಳತ್ವದಲ್ಲಿ ಮತ್ತು ಆ, ಅಧ್ಯಕ್ಷರ ಸಮ್ಮುಖದಲ್ಲಿ ನೀವು ಯಾರೋ ಒಬ್ಬರು ಇಬ್ಬರು ಬಂದರೂ ಸಹಿತನೂ ಖಂಡಿತ ಅದು ವೈಯಕ್ತಿಕ ಸಮಸ್ಯೆ ಆಗಿರಬಾರ್ದು, ಅದು ಎಲ್ಲರ ಸಮಸ್ಯೆ ಆಗಿ ಆಗಿರಬೇಕದು. ನಿಮ್ಮ ವೈಯಕ್ತಿಕ ಸಮಸ್ಯೆಗೆ ಖಂಡಿತ ನನ್ನ ಸ್ಪಂದನೆ ಭಾಳ ಕಡಿಮೆ. ಎಲ್ಲರ ಸಮಸ್ಯೆಗೆ ತಾವು ಸ್ಪಂದಿಸೋದಾದರೆ, ನೀವೆಲ್ಲರ ಸಮಸ್ಯೆಗಳನ್ನು ತಗೊಂಡು ಬರೋದಾದರೆ ಖಂಡಿತ ನನ್ನಿಂದ ಸ್ಪಂದನೆ ಇರುತ್ತೆ ಅನ್ನುವಂಥ ಮಾತನ್ನು ಹೇಳೋದ್ರ ಜೊತೆಗೆ ಎಲ್ಲರಿಗೂ ಈಗಾಗಲೇ ನಿಮ್ಮ ಆ, ನಿವೃತ್ತಿ ಆಗಿರ್ಬೋದು ಅಥವಾ ಇನ್ನು ಯಾವುದೇ ಸವಲತ್ತುಗಳು ತಮಗೆ ಬರೋದಿದ್ರೂ ಸಹಿತನೂ ಖಂಡಿತ ನೀವು ನೇರವಾಗಿ ಎಲ್ಲೂ ನೀವು ಸುತ್ತಾಡ್ಕೊಂಡು ಬರೋದಕ್ಕಿಂತ ನೇರವಾಗಿ ನಮ್ಮ ಹತ್ರ ಬಂದು ಚರ್ಚೆ ಮಾಡಿ. ನಿಮಗೆ ಇನ್ನೂ ಅದು ಸ್ಪಂದಿಸ್ತಿಲ್ಲ ಅಥವಾ ನಿಮಗೆ ಅದು ಸ್ಪಷ್ಟ ಆಗಲಿಲ್ಲ ಅಂದರೆ ಇನ್ನೊಂದು ಸರಿ ಕೇಳ್ರಿ, ಖಂಡಿತ ನಾವು ಯಾವುದು ಅನ್ಯತಾ ಭಾವಿಸ್ಕೊಳ್ಳೋದಿಲ್ಲ ಅನ್ನುವಂಥ ಮಾತನ್ನು ಹೇಳೋದ್ರ ಜೊತೆಗೆ ಖಂಡಿತ ನಿಮ್ಮ ಅನುದಾನಿತ ಮತ್ತು ಅನುದಾನ ರಹಿತ ಮತ್ತು ಸರ್ಕಾರಿ ಎಲ್ಲರ ಜೊತೆಗೂ ನಾನು ನಿಮ್ಮ ಜೊತೆಗೆ ಇರ್ತೀನಿ ಅನ್ನೋಂಥ ಮಾತನ್ನು ಇವತ್ತಲ್ಲ, ನನ್ನ ಅವಧಿ ಮುಗಿದ್ರು ಸಹಿತನೂ ಅಂಥ ಅವಕಾಶಗಳು ಮುಂದೆ ಏನಾದರೂ ಬಂದರೂ ಸಹಿತನೂ ಯಾವತ್ತೂ ನನ್ನ ಕೂಗು ನನ್ನ ಶಿಕ್ಷಕರ ಪರವಾಗಿರುತ್ತೆ ಅನ್ನುವಂಥ ಮಾತನ್ನು ಹೇಳಿಕ್ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಅದಕ್ಕಾಗಿ ಸದಾಕಾಲ ಆ, ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ಆ, ನ- ಸದಾಕಾಲ ನಮ್ಮ ಆ, ಆಶೀರ್ವಾದ ಇರೇ ಇದ್ದೇ ಇರುತ್ತೆ ಅನ್ನುವಂಥ ಮಾತನ್ನು ಹೇಳೋದ್ರ ಜೊತೆಗೆ ನೀವು ನಿಮಗೂ ಸಹಿತ ನಮ್ಮ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಂತಂದ್ರೆ ನಮ್ಮಲ್ಲಿ ಬರುವಂಥ ಮಕ್ಕಳು ಬಡವರು ಮಕ್ಕಳಾಗಿರ್ತವೆ. ಅದಕ್ಕೆ ನೀವು ನಿರಂತರವಾಗಿ ನಿಮ್ಮ ನಿಮಗೇನು ಆ ಭಗವಂತ ಎಷ್ಟು ಜ್ಞಾನವನ್ನು ಕೊಟ್ಟಿದ್ದಾನೆ ಅಷ್ಟು ಜ್ಞಾನವನ್ನು ಆ ಮಕ್ಕಳಿಗೆ ಬಿತ್ರಿ ಅನ್ನುವಂಥ ಮಾತನ್ನು ನಾನು ಹೆಚ್ಚಿಗೆ ನೀವು ಎಲ್ಲೋ ಯಾವುದೋ ಒಂದು ವಿಶ್ವವಿದ್ಯಾನಿಲಯಕ್ಕೆ ಹೋಗಿ ನೀವು ಮತ್ತೆ ತರಬೇತಿಯನ್ನು ಪಡ್ಕೊಂಬಂದು ಕಲಿಸ್ರಿ ಅಂತ ಹೇಳೋದಲ್ಲ, ಎಷ್ಟು ನಿಮ್ಮಲ್ಲಿ ಜ್ಞಾನ ಇದೆಯೋ ಆ ಜ್ಞಾನವನ್ನು ಆ ಮಕ್ಕಳಿಗೆ ಧಾರೆ ಎರೀರಿ ಅನ್ನುವಂಥ ಮಾತನ್ನು ಹೇಳೋದ್ರ ಜೊತೆಗೆ ತಾವೆಲ್ಲ ಇವತ್ತು ಹೊಸ ಸಂಘಟನೆಯ ಹೊಸ ಅಧ್ಯಕ್ಷರು ಮತ್ತು ಹೊಸ ಖಜಾಂಚಿಗಳು ಮತ್ತು ಹೊಸ ಕಾರ್ಯದರ್ಶಿಗಳು ಆಗಿದ್ದೀರಾ. ಈ ಹುರುಪು.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ರವಿ ಕೊಟ್ಟಿ, ಜಿಲ್ಲಾ ಕಾರ್ಯದರ್ಶಿಗಳಾದ ಬಸವರಾಜ್ ಕೋಲ್ಕಾರ್, ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರ ತಾಲೂಕು ಘಟಕ ಅಧ್ಯಕ್ಷರಾದ ಜೆವಿ ಕಮ್ಮಾರ್, ಗೌರವಾಧ್ಯಕ್ಷ ಆರ್ಎಚ್ ಹಾಲಣ್ಣವರ್, ಪ್ರಧಾನ ಕಾರ್ಯದರ್ಶಿಗಳಾದ ಸುರೇಶ್ ಎಸ್ ಲಮಾಣಿ, ಉಪಾಧ್ಯಕ್ಷರು ಎಂಬಿ ಉದ್ದಣ್ಣವರ್, ಬಿಎಸ್ ಪರೀಟ್, ಸಹಕಾರ್ಯದರ್ಶಿ ಪಿಎಚ್ ಗೋಂಡಾಬಿಂಗಿ, ಇವಿ ಮೆಣಸಿನಕಾಯಿ, ಖಜಾಂಚಿಯಾದ ಡಿಜೆ ಮಠಪತಿ, ಸಂಘಟನಾ ಕಾರ್ಯದರ್ಶಿ ಸಿಪಿ ನಾಯಕ್, ಆರ್ಎಸ್ ಕಾಳಂನವರ್, ಎಐ ಪಾಟೀಲ್, ಕಾರ್ಯಕಾರಿ ಸಮಿತಿ ಎಸ್ಜಿ ಅಂಗಡಿ, ಶ್ರೀಮತಿ ಎಸ್ಕೆ ಹೂಗಾರ್, ಶ್ರೀಮತಿ ಪಿಸಿ ಹಿರೇಮಠ್, ಶ್ರೀಮತಿ ಆರ್ಎಚ್ ಕೆಂಚಪ್ಪನವರ್, ಜಿಎಂ ಜಮಾದಾರ್, ವಿಬಿ ಯಲ್ಲಾಪುರ್ ಮತ್ತಿತರ ಶಿಕ್ಷಕರು ಹಾಜರಿದ್ದರು. ವರದಿ Ningappa Lamani, star of Karnataka news, Shirahatti.